ಸಂಯುಕ್ತಂ ಮಣ್ಣಿನಾ ಯೋಗಿತಂ ಮಯಾ ಗೃಹಾಣ ಮಂಗಳಂ ದೇವಂ ತ್ರೈಲೋಕ್ಯಂ ಮಣಿನಾಭಃ ಪಾದಮೇ ಗತಿ ಗೋವಿಂದ ಲಕ್ಷ್ಮೀನಾರಸಿಂಹಸ್ವಾಮಿ ಪಾದಮೇ ಗತಿ ಗೋವಿಂದ ಭೈರವೇಶ್ವರ ಸ್ವಾಮಿ ಪಾದಮೇ ಗತಿ ಗೋವಿಂದ ರಾಮಚಂದ್ರ ಸ್ವಾಮಿ ಪಾದಮೇ ಗತಿ ಗೋವಿಂದ.
ಇಂದು ನಾಡಿನೆಲ್ಲೆಡೆ ಶ್ರೀರಾಮನವಮಿಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ಚಿಂತಾಮಣಿ ನಗರದಲ್ಲಿನ ದೇವಸ್ಥಾನಗಳಲ್ಲಿ ಬೆಳಗ್ಗೆಯೇ ಶ್ರೀರಾಮನನ್ನು ವಿವಿಧ ಹೂಗಳಿಂದ ಸಿಂಗರಿಸಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ನಗರದ ಎಪಿಎಂಸಿ ಮಾರುಕಟ್ಟೆಯಲ್ಲಿ ವರ್ತಕರು, ಏಜೆಂಟುಗಳಿಂದ ಮಾರುಕಟ್ಟೆಗೆ ಬಂದಿದ್ದ ರೈತರಿಗೆ ಹೆಸರುಬೇಳೆ, ಪಾನಕ, ಮಜ್ಜಿಗೆ ಹಾಗೂ ಕೋಸಂಬರಿಯನ್ನು ವಿತರಿಸಲಾಯಿತು. ಅಲ್ಲದೆ ಚಿಂತಾಮಣಿ ನಗರದ ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಮುಂಭಾಗ ಆಟೋ ಚಾಲಕರ ವತಿಯಿಂದ ದಾರಿ ಹೋಕರಿಗೆ ಪಾನಕ, ಪ್ರಸಾದ, ಹೆಸರುಬೇಳೆ ವಿತರಿಸಿ ಶ್ರೀರಾಮನವಮಿಯನ್ನು ಆಚರಿಸಿದರು.
ಸಂಯುಕ್ತಂ ಮಣ್ಣಿನಾ ಯೋಗಿತಂ ಮಯಾ ಗೃಹಾಣ ಮಂಗಳಂ ದೇವಂ ತ್ರೈಲೋಕ್ಯಂ ಮಣಿನಾಭಃ ಭಕ್ತಾಹೀನಂ ಪಶ್ಯಾಮಿ ದೇವಾಯ ಪರಮಾತ್ಮನೆ ಸಾಧ್ಯಂ ಚ ದೇವಂ ಸಂದರ್ಶ ಪಾದಮೇ ಗತಿ ಗೋವಿಂದ ಲಕ್ಷ್ಮೀನಾರಸಿಂಹಸ್ವಾಮಿ ಪಾದಮೇ ಗತಿ ಗೋವಿಂದ ಭೈರವೇಶ್ವರ ಸ್ವಾಮಿ ಪಾದಮೇ ಗತಿ ಗೋವಿಂದ ರಾಮಚಂದ್ರ ಸ್ವಾಮಿ ಪಾದಮೇ ಗತಿ ಗೋವಿಂದ.
ಚಲಪತಿ ಅಂತ ನಾನು ಎ ಪಿ ಎಮ್ ಸಿ ಮಾಜಿ ಮೆಂಬರು. ಇವತ್ತು ನಾವು ಎಲ್ಲ ವ್ಯಾಪಾರ ಎ ಪಿ ಎಮ್ ಸಿನಲ್ಲಿರುವ ಎಲ್ಲ ವರ್ತಕರು, ದಲಾಲರು, ಕಮಿಷನ್ ಏಜೆಂಟ್ರು, ಹಮಾಲರು ಸ ಎಲ್ಲರೂ ಎಲ್ಲರೂ ಸೇರಿ ಇವತ್ತು ಶ್ರೀರಾಮ ನವಮಿಯನ್ನು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ.
ಏನೇನು ಕೊಡ್ತಾ ಇದ್ದೀರಾ ಇಲ್ಲಿ?
ಇಲ್ಲಿ ಪ್ರಸಾದ ಹೆಸರುಬೇಳೆ, ಪಾನಕ, ಚಿತ್ರಾನ್ನ, ಮಜ್ಜಿಗೆ ಮತ್ತು ಸಿಹಿ ಸಿಹಿ ಪೊಂಗಲ್ ಎಲ್ಲ. ಈ ವರ್ಷ ಎಲ್ಲ ನಮ್ಮ ವರ್ತಕರು, ಹಮಾಲರು ಎಲ್ಲ ಸಿಹಿಯಾಗಿರ್ಬೇಕು ಅಂತ ಸಿಹಿ ಪೊಂಗಲ್.
ಇದು ಯಾರ ಕಡೆಯಿಂದ ಮಾಡ್ತಾ ಇರೋದು?
ಇದೆಲ್ಲ ನಮ್ಮ ಎಲ್ಲ ಎಲ್ಲರೂ ಎಲ್ಲ ಎಲ್ಲ ವರ್ತಕರು, ಹಮಾಲರು, ಇಲ್ಲಿ ವ್ಯಾಪಾರಸ್ಥರು ಎಲ್ಲ ಸೇರಿ ಇದನ್ನು ನಂಬ್ಕೊಂಡಿದ್ದು ಮಾಡ್ತಾ ಇದ್ದೀವಿ.
ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ದೇವರ ಆಶೀರ್ವಾದ ಇರಲಿ.
ಇವತ್ತೇನೇನು ಕೊಡ್ತಾ ಇದ್ದೀರಾ?
ಶ್ರೀರಾಮನವಮಿ ಇವತ್ತು ಹೆಸರು ಬೇಳೆ, ಪಾನಕ, ಮಜ್ಜಿಗೆ ಎಲ್ಲ ಮೂವತ್ತೈದು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಗೆ ಆ ದೇವರು ನಮ್ಗೆ ಅದು ಮಾಡೋಕೆ ಅವಕಾಶ ಕೊಟ್ಟಿಕ್ಕೋಸ್ಕರ ನಮಗೆ ಮೂವತ್ತೈದು ವರ್ಷಗಳಿಂದ ಇದೇ ಸ್ಟ್ಯಾಂಡಲ್ಲಿ ಚಿಕ್ಕದಾಗಿ ವಿಗ್ರಹ ಟೂ ತೌಸಂಡ್ ಸಿಕ್ಸ್ ಅಲ್ಲಿ ಎರಡ್ ಸಾವಿರದ ಆರಲ್ಲಿ ದೊಡ್ಡದಾಗಿ ಮಾಡಿಸಿ ಅಯ್ಯರ್ ಸ್ವಾಮಿ ಅವರು ಮಾಡಿಕೊಟ್ರು. ಅಯ್ಯರ್ ಸ್ವಾಮಿ ಅವ್ರು ಮಾಡಿಕೊಟ್ರು. ಮತ್ತೆ ಎಲ್ಲ ನಾಗರಿಕ ಬಾಂಧವರು ಅದಕ್ಕೆ ಸಹಕರಿಸಿ ಎಲ್ಲ ಸೀಟ್ಗೆಲ್ಲ ಹಾಕಿದ್ವು.
ಸಹಕರಿಸಿ.
ಏನೋ ನಗರ ಅಭಿವೃದ್ಧಿ ಮಾಡ್ಬೇಕಂತ ಕಮಿಷನರ್ ಸಾಹೇಬರು ಎಲ್ಲ ಕಿತ್ ಕಿತ್ಬಿಟ್ಟಿದ್ದಾರೆ. ಇಲ್ಲಿ ಇರಬೇಕಾಗಿತ್ತು, ನಾನು ಅವತ್ತು ಇರಲಿಲ್ಲ ಊರಲ್ಲಿ. ಇದ್ದಿದ್ದರೆ ನಾನು ಏನೋ ಮ- ಹೋರಾಡಿ ಅದನ್ನ ನಿಲ್ಲಿಸ್ತಾ ಇದ್ದೆ ನಾನು. ಯಾಕೋ ನಗರ ಅಭಿವೃದ್ಧಿ ಮಾಡ್ಬೇಕಂತ ನಮಗೂ ಒಂದು ಇದಿದೆ, ಅದೇ ಸುಮ್ಮನೆ ಇದ್ದೀವಿ. ಎಲ್ಲರಿಗೂ.
Aslam Pasha, M M T V news, Chintamani.